Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಏನಪ್ಪ ಇವರು ಯಾವುದೋ ಒಂದು ಬೌಲಲ್ಲಿ ಏನೋ ತೊಗೊಬಂದು ತೋರಿಸ್ತಾ ಇದ್ದಾರೆ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಸೂಪರ್ ಆಗಿರುವಂತಹ ಒಂದು ಫೇಸ್ ಪ್ಯಾಕ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ತುಂಬ ತುಂಬಾ ಈಸಿಯಾದಂಥದ್ದು. ಇದನ್ನ ಯಾರು ಬೇಕಾದರೂ ಮಾಡ್ಕೋಬೋದು. ಅಂದರೆ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಯಾರು ಬೇಕಾದ್ರೂ ತುಂಬ ಈಸಿಯಾಗಿಯೇ ಮಾಡ್ಕೋಬೋದು. ಇದು ತುಂಬ ತುಂಬಾ ಇದರಿಂದ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಇದಕ್ಕೆ ಜಾಸ್ತಿ ನಮಗೆ ವಸ್ತುಗಳೇನು ಖರ್ಚಾಗಲ್ಲ. ಮನೇಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥಗಳನ್ನೇ ನಾವು ಯೂಸ್ ಮಾಡಿಕೊಂಡು ನಾವು ತುಂಬ ಈಸಿಯಾಗಿ ಇದನ್ನ ಒಂದು ಪ್ಯಾಕ್ನ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರುವಂತಹದ್ದು ಎರಡೇ ಎರಡು ಪದಾರ್ಥಗಳು ಅಷ್ಟೇ ಫ್ರೆಂಡ್ಸ್. ಇದನ್ನ ಯಾವ ಪದಾರ್ಥಗಳು ಮತ್ತು ಅದನ್ನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆ ಅಂತಂದರೆ ಅವ್ರಿಗೂ ಸ್ವಲ್ಪ ಯೂಸ್ ಆಗಲಿ ಅಲ್ವಾ. ಹಾಗಾಗಿ ಮತ್ತು ನಮ್ಮ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದ್ರೇ ಫ್ರೆಂಡ್ಸ್ ನಿಮಗೆ ಗೊತ್ತಾಗೋದು. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಈ ಒಂದು ಫೇಸ್ ಪ್ಯಾಕ್ನ ನೀವು ಸಹ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಸ್ಕಿನ್ನ ಒಂದು ಸಾಫ್ಟ್ ಆ್ಯಂಡ್ ಬ್ರೈಟ್ನೆಸ್ ಸ್ಕಿನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ, ನಾನು ಮೊದಲನೇದಾಗಿ ಇಲ್ಲಿ ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನಮ್ಮ ಸೌಂದರ್ಯವರ್ಧಕದಲ್ಲಿ ಕಡಲೆ ಹಿಟ್ಟು ತುಂಬಾ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಇಲ್ಲಿ ಹೇಳ್ಬೋದು. ಇದನ್ನ ಹಿಂದಿನ ಕಾಲದಲ್ಲಿ ನಮ್ಮ ಮುಖ ಬೆಳ್ಳಗಾಗಲು ಮತ್ತು ನಮ್ಮ ಸ್ಕಿನ್ ಲೈಟನ್ನಾಗಿ ಮಾಡಲು ಮತ್ತು ಸ್ನಾನ ಮಾಡೋಕ್ಕೆಲ್ಲ ಈ ಕಡಲೆ ಹಿಟ್ಟನ್ನೇ ಯೂಸ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಇದು ನಮ್ಮ ಸ್ಕಿನ್ನ ಒಂದು ಲೈಟಾಗಿ ಮಾಡಲು ಮತ್ತು ನಮ್ಮ ಮುಖದಲ್ಲಿರುವಂಥ ಸೊಕ್ಕುಗಳನ್ನ ಕಡಿಮೆ ಮಾಡಲು ಮತ್ತು ಮಾರ್ಕ್ಗಳಿರಲಿ ಮತ್ತು ಡಾರ್ಕ್ ಸರ್ಕಲ್ಸ್ಗಳಿರುತ್ತಲ್ವ, ಇದೆಲ್ಲವೂ ಸಹ ಆದಷ್ಟು ಕಡಿಮೆನೇ ಮಾಡುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ನ ಸಾಫ್ಟ್ ಮಾಡುತ್ತೆ ಮತ್ತು ಡೆಡ್ ಸ್ಕಿನ್ಸ್ ಅಂತ ಎಲ್ಲ ಇರುತ್ತಲ್ವ, ಮುಖ ಟ್ಯಾನ್ ಆಗಿರುತ್ತಲ್ವ, ಇದೆಲ್ಲವನ್ನು ಸಹ ಇದು ತುಂಬಾ ಕ್ಲಿಯರ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಈ ಕಡಲೆ ಹಿಟ್ಟನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಫೇಸು ತುಂಬಾ ಸಾಫ್ಟ್ ಆ್ಯಂಡ್ ಕ್ಲಿಯರ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ, ನೆಕ್ಸ್ಟ್ ನಾನು ಎರಡನೇದಾಗಿ ಇಲ್ಲಿ ರೈಸ್ ವಾಟರ್ನ ತೆಗೆದುಕೊಂಡಿದ್ದೀನಿ. ಈ ರೈಸ್ ವಾಟರ್ ಅಂತ ಹೇಳಿದ್ರೆ ನಾವು ಅಕ್ಕಿ ತೊಳೆದಿರ್ತೀವಲ್ಲ, ಆ ನೀರಲ್ಲ, ಅಕ್ಕಿನ ನಾವು ಬೇಯಿಸಿದಾಗ ಬರುವಂತಹ, ನೋಡಿ, ಅಕ್ಕಿನ ಬೇಯಿಸಿದಾಗ ಬರುತ್ತಲ್ವ ಆ ನೀರಿದು. ಇದನ್ನ ನಾವು ಗಂಜಿ ತಿಳಿ ಅಂತಲೂ ಸಹ ನಾವು ಕರೀತೀವಿ. ಇದು ನಮ್ಮ ಫೇಸ್ಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಇದು ಸೌಂದರ್ಯಕ್ಕೆ ಎಷ್ಟು ಉಪಯೋಗ ಮಾಡುತ್ತೆ ಅಂತ ಹೇಳಿದ್ರೆ ತುಂಬ ತುಂಬಾ ಇದು ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ನಮ್ಮ ಮುಖಕ್ಕೆ ಅಂದರೆ ಇದು ನಮ್ಮ ಮುಖಕ್ಕೆ ಅಲ್ಲದೇ ನಮ್ಮ ಏರ್ಗೂ ಸಹ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಏರ್ನಲ್ಲಿ ನಮ್ಮ ಏರ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ, ಮತ್ತು ಡ್ಯಾಂಡ್ರಫ್ ಇದ್ದರೆ, ಮತ್ತು ಪ್ಲಿಟನ್ಸ್ ಅಂತ ಹೇಳಿ ನಮ್ಮ ಏರು ಅರ್ಧ ಅರ್ಧನೇ ಕಟ್ಟಾಗ್ತಾ ಇರುತ್ತಲ್ವ, ಇದೆಲ್ಲದಕ್ಕೂ ಸಹ ಈ ಒಂದು ರೈಸ್ ವಾಟರು ತುಂಬ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ನಮ್ಮ ಮುಖಕ್ಕೆ ಅಂದವನ್ನೇ ಕೊಡೋದರ ಜೊತೆಗೆ ನಮ್ಮ ಸ್ಕಿನ್ನಿನಲ್ಲಿ ಅಂತ ಅಂದರೆ ನಮ್ಮ ಸ್ಕಿನ್ನಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಒಂದು ಕಲೆಯಾಗಿರ್ಬೋದು ಇಲ್ಲ. ನೋಡಿ, ಈ ರೈಸ್ ವಾಟರಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿ ಇದೆ ಅಂತಲೇ ಹೇಳ್ಬೋದು. ಈ ವಿಟಮಿನ್ ಸಿ ಅಂಶ ಹೆಚ್ಚಾಗಿ ಇರುವುದರಿಂದ ಇದು ನಮ್ಮ ಮುಖದಲ್ಲಿರುವಂತಹ ಯಾವುದೇ ಒಂದು ಸೊಕ್ಕುಗಟ್ಟುವಿಕೆಯನ್ನು ಕಡಿಮೆ ಮಾಡುತ್ತೆ. ಹಾಗೆ ನಮ್ಮ ಮುಖದಲ್ಲಿರುವಂತಹ ಯಾವುದೇ ಒಂದು ರೀತಿಯ ಕಪ್ಪು ಕಲೆ ಆಗಿರ್ಬೋದು, ಇಲ್ಲ ಮೊಡವೆಗಳಾಗಿರ್ಬೋದು, ಇಲ್ಲ ಡಾರ್ಕ್ ಸ್ಪಾಟ್ಸ್ ಅಂತ ಇರುತ್ತಲ್ವ, ಇದೆಲ್ಲವನ್ನು ಸಹ ಆದಷ್ಟು ಈ ಗಂಜಿ ತಿಳಿ ಅಂದರೆ ಗಂಜಿ ನೀರು ಅಂದರೆ ರೈಸ್ ವಾಟರು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಅನ್ನದ ನೀರನ್ನ 1000 ವರ್ಷಗಳಿಂದಲೂ ಮುಖಕ್ಕೆ ಉಪಯೋಗ ಮಾಡಿಕೊಂಡೇ ಬಂದಿದ್ದಾರೆ. ಅಂದರೆ ನಮ್ಮ ಹಿಂದಿನವರು ಅಂದರೆ ಹಿಂದೆ ಇರುವಂತಹ ಜನರು ಈ ರೈಸ್ ವಾಟರ್ನ ತುಂಬ ವರ್ಷಗಳಿಂದಲೂ ಸಹ ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಬಂದಿದ್ದಾರೆ. ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟು ಆಗಲ್ಲ. ಇದು ಈಗ ಬರುವಂತಹ ವೈಟ್ ಕ್ರೀಮ್ಸ್ಗಳಂತ ಏನು ಹೇಳ್ತೀವಿ, ಮತ್ತು ಸೌಂದರ್ಯವರ್ಧಕ ಪ್ರಾಡಕ್ಟ್ಗಳೆಲ್ಲ ಬರುತ್ತಲ್ವ, ಈಗ ಫೇರ್ ಆ್ಯಂಡ್ ಲವ್ಲಿ ಇರ್ಬೋದು, ಈಗ ಪಾಂಡ್ಸ್ ಇರ್ಬೋದು, ಇಂಥ ಇನ್ನೂ ಹಲವಾರು ಕ್ರೀಮ್ಸ್ಗಳೆಲ್ಲ ಬರುತ್ತಲ್ವ, ಅಂಥ ಹಲವಾರು ಕ್ರೀಮ್ಸ್ಗಳಿಗೆ ಈ ಒಂದು ಅಂದರೆ ರೈಸ್ ವಾಟರ್ನ ಅದಕ್ಕೆ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಅದನ್ನ ನಾವು ನಮ್ಮ ಫೇಸ್ಗೆ ಅಪ್ಲೈ ಮಾಡಿದಾಗ ಒಂದು ಬ್ರೈಟ್ನೆಸ್ ನಮ್ಮ ಮುಖದಲ್ಲಿ ಕಾಣೋದು ಅಂತಲೇ ಹೇಳ್ಬೋದು. ನೋಡಿ, ಇದನ್ನ ಯೂಸ್ ಮಾಡಿ ನಮ್ಮ ಸೌಂದರ್ಯದಲ್ಲಿ ನೋಡಿ, ಇದನ್ನ ನಾವೀಗ ಯೂಸ್ ಮಾಡಿಕೊಂಡು ಇದು ನಮ್ಮ ಮುಖದಲ್ಲಿ ಯಾವ ರೀತಿ ನಮ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೋಬೋದು ಅಂತ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದರಿಂದ ನಮಗೆ ಯಾವುದೇ ಒಂದು ರೂಪಾಯಿ ಸಹ ಖರ್ಚಾಗಲ್ಲ. ಮತ್ತು ಇದು ನಾವು ಬರೀ ಒಂದು ವಾರ ಮಾತ್ರ ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿ ಸಾಕು. ನೀವೇ ಹೇಳ್ತೀರಾ ಫ್ರೆಂಡ್ಸ್, ಇದು ಸೂಪರಾಗಿ ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ನಾನಿಲ್ಲಿ ಇದು ನಮ್ಮ ಫೇಸ್ಗೆ ತುಂಬ ತುಂಬಾ ವರ್ಕಾಗಿ ಕೆಲಸ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ, ನಾನಿಲ್ಲಿ 2 ಸ್ಪೂನಷ್ಟು ಕಡಲೆ ಹಸಿಟ್ಟನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾವು ರೈಸ್ ವಾಟರ್ ಅಂದರೆ ಗಂಜಿ ತಿಳಿನ ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಗಂಜಿ ತಿಳಿನ ನಾವು ಈ ರೈಸ್ ವಾಟರ್ಗೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸಿನಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಒಂದು ಕಲೆ ಆಗಿರುತ್ತಲ್ವ, ಅದೆಲ್ಲವನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಗಂಜಿ ತಿಳಿನ ನಾವು ನೋಡಿ, ಅಂದರೆ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಅಷ್ಟನ್ನು ನಾವು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲೇ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ತುಂಬ ತುಂಬಾ ನಮ್ಮ ಫೇಸ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಇನ್ನೊಂದು ಸ್ವಲ್ಪ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಇದು ಬೇಕಾಗಿರುವಂತಹ ಕನ್ಸಿಸ್ಟೆಂಟ್ ಅಂತ ಅಂದರೆ ನೋಡಿ ಈ ರೀತಿಯಲ್ಲಿ ಬೇಕು, ಅಂದರೆ ತೆಳುವಾಗಿರುವಂತಹ ಒಂದು ಕನ್ಸಿಸ್ಟೆಂಟಲ್ಲೇ ನಮಗೆ ಬೇಕಾಗುತ್ತೆ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ನಮ್ಮ ಈ ಎರಡು ಪದಾರ್ಥಗಳನ್ನ ಮಿಕ್ಸ್ ಮಾಡಿಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸ್ನಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಒಂದು ಕಪ್ಪು ಕಲೆ ಆಗಿರ್ಬೋದು, ಮಾರ್ಕ್ಗಳಾಗಿರ್ಬೋದು, ಮತ್ತು ಪಿಂಪಲ್ಸ್ಗಳಾಗಿರ್ಬೋದು, ಮತ್ತು ತುಂಬ ವರ್ಷಗಳಿಂದ ನಮ್ಮ ಮುಖದಲ್ಲಿ ನರಿಗೆಗಳೆಲ್ಲ ಬಂದ್ಬಿಟ್ಟಿರುತ್ತಲ್ವ, ಅಂದರೆ ಚಿಕ್ಕ ಏಜಲ್ಲೇ ನರಿಗೆಗಳೆಲ್ಲ ಕಾಣಿಸ್ತಾ ಇರುತ್ತೆ. ಇದೆಲ್ಲವನ್ನು ಸಹ ಮತ್ತು ನಮ್ಮ ಫೇಸ್ ಏನಾದ್ರು ಟ್ಯಾನ್ ಆಗಿದ್ದರೆ, ಆಮೇಲೆ ಡೆಡ್ ಸೆನ್ಸ್ ಎಲ್ಲ ಇರುತ್ತಲ್ವ, ಇದೆಲ್ಲವನ್ನು ಸಹ ಇದು ಆದಷ್ಟು ಕ್ಲಿಯರ್ ಮಾಡುತ್ತೆ. ಇದು ತುಂಬ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ನೀವು ಬರೀ ಒಂದು ವಾರ ನಿಮ್ಮ ಫೇಸ್ಗೆ ಇದನ್ನ ಅಪ್ಲೈ ಮಾಡಿ ನೋಡಿ ಸಾಕು, ನೀವೇ ಹೇಳ್ತೀರಾ ಇದು 100% ರಿಸಲ್ಟೇ ಕೊಡುತ್ತೆ ಅಂತಲೇ. ಈಗ ನಾವು ಪಾರ್ಟಿ ಫಂಕ್ಷನ್ಗಳಿಗೆಲ್ಲ ಹೋಗಬೇಕಾಗುತ್ತಲ್ವ, ಆಗ ದಿಢೀರ್ ಅಂತ ಹೇಳಿ ನಾವು ಪಾರ್ಲರ್ಗೆಲ್ಲ ಹೋಗಿ ದುಡ್ಡು ಖರ್ಚು ಮಾಡ್ಕೊಳ್ಳೋದ್ರ ಬದಲು ಈ ಒಂದು ಪ್ಯಾಕ್ನ ನಾವು ಮನೇಲೇ ಮಾಡಿಕೊಂಡು ಒಂದು 10 ನಿಮಿಷ ನಾವು ಬಿಟ್ಟು ನಾವು ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸು ಸಾಫ್ಟ್ ಆ್ಯಂಡ್ ಸಾಫ್ಟ್ ಆಗುತ್ತೆ. ಮತ್ತು ನಮ್ಮ ಮುಖದಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಒಂದು ಕಲೆಗಳು, ಮಾರ್ಕ್ಗಳು, ಸುಕ್ಕುಗಳು ಎಲ್ಲವೂ ಸಹ ಆದಷ್ಟು ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈಗ ಇಷ್ಟ ಆಗಿದೆ ಅಲ್ವಾ. ಈಗ ನಾವು ಇದನ್ನು ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಹಾಂ ಫ್ರೆಂಡ್ಸ್, ನೋಡಿ ಇದನ್ನ ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ಫಸ್ಟ್ ಮೊದಲನೇದಾಗಿ ನಾವಿಲ್ಲಿ ನಮ್ಮ ಫೇಸ್ನ ಅಂದರೆ ತಣ್ಣೀರಿನಿಂದ ಒಂದು ಸಲ ಫೇಸ್ನ ನಾವು ವಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ವಾಶ್ ಮಾಡ್ಕೊಬಂದಿದ್ದೀನಿ. ನೆಕ್ಸ್ಟ್ ಇದು ಮಾಡ್ಕೊಂಡಂತಹ ಈ ಒಂದು ಪ್ಯಾಕ್ನ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿ ನಾವು ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಆದಷ್ಟು ನೀವು ಹೀಗೆ ಮೇಲಕ್ಕೆ ಮಾಡ್ಕೋಬೇಕಾಗುತ್ತೆ. ನೋಡಿ ಹೀಗೆ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ನೀವು ಮಾಡ್ತಾ ಮಾಡ್ತಾನೆ ನೀವು ಇದನ್ನ ಒಂದು ಮಸಾಜ್, ನೋಡಿ ಈ ರೀತಿಯಲ್ಲಿ ನೀವು ಒಂದು ಮಸಾಜ್ ಮಾಡೋ ರೀತಿಯಲ್ಲಿ ಮಾಡ್ಕೋಬೇಕಾಗುತ್ತೆ. ನೋಡಿ ಹೀಗೆ ಆದಷ್ಟು ಹೀಗೆ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದರಿಂದ ನಿಮಗೆ ಏನು ಬೆನಿಫಿಟ್ ಇದೆ ಅಂತ ಹೇಳೋದಾದರೆ, ನಮ್ಮ ಫೇಸಿನಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಮಾರ್ಕ್ಗಳಾಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ಗಳಾಗಿರ್ಬೋದು, ಮತ್ತು ಪಿಗ್ಮೆಂಟೇಷನ್ ಅಂತ ಇರುತ್ತಲ್ವ, ಅಂದರೆ ಬಂಗುಗಳು ರೀತಿಯಲ್ಲಿರುತ್ತಲ್ವ, ಅದೆಲ್ಲವನ್ನು ಸಹ ಇದು ಈ ನ್ಯಾಚುರಲ್ ಆದಂತಹ home remedy ತುಂಬ ತುಂಬಾ ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಾವು ಹೊರಗಡೆ ಎಲ್ಲ ಓಡಾಡಿ ನಮ್ಮ ಸ್ಕಿನ್ ಟ್ಯಾನ್ ಆಗಿರುತ್ತಲ್ವ, ಈ ಟ್ಯಾನೆಲ್ಲ ಸಹ ಅದು ರಿಮೂವ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳಿ. ನೋಡಿ ಹೀಗೆ.
ಫ್ರೆಂಡ್ಸ್, ಇದನ್ನ 10 ವರ್ಷ ಮೇಲ್ಪಟ್ಟ ಮಕ್ಕಳಿಂದನೂ ಸಹ ನೀವು ಯೂಸ್ ಮಾಡ್ಬೋದು. 10 ವರ್ಷ ಮಕ್ಕಳಿಂದನೂ ಸಹ ಯೂಸ್ ಮಾಡ್ಬೋದು, ದೊಡ್ಡವರು ಯೂಸ್ ಮಾಡ್ಬೋದು, ಮತ್ತು ಏಜ್ ಆಗಿರುತ್ತಲ್ವ ಅವರು ಸಹ ಈ ಪ್ಯಾಕ್ನ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿಯಲ್ಲಿ ನೀವು ನೋಡಿ ಹೀಗೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಬರೀ ಹೆಣ್ಮಕ್ಳೇ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಹೆಣ್ಮಕ್ಳಾದ್ರು ಯೂಸ್ ಮಾಡ್ಕೋಬೋದು, ಇಲ್ಲ ನಮ್ಮ ಜೆಂಟ್ಸ್ ಆದರೂ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ನೀವು ಒಂದು 5 ನಿಮಿಷ ಈ ರೀತಿಯಲ್ಲಿ ಮಸಾಜ್ ಮಾಡಿ ನಂತರ ನೀವು ತಣ್ಣೀರಿನಿಂದ, ಅಂದರೆ ಬೆಚ್ಚಗಿರುವಂತಹ ನೀರಿನಿಂದ ನಿಮ್ಮ ಫೇಸ್ನ ಒಂದು 10 ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳಿ. ಇದನ್ನ ನೀವು ಒಂದು ವಾರ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತವಾಗಿಯೂ ಒಂದು ಸೂಪರ್ ಆದಂತಹ ಇದು ಒಂದು home remedy ಅಂತಲೇ ಹೇಳ್ಬೋದು. ಇದು ನಮ್ಮ ಜಪಾನೀಸ್ ಅವರು ಯೂಸ್ ಮಾಡಿದಂತಹ ಒಂದು ಪ್ಯಾಕ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆಲ್ರೆಡಿ ನೀವು ನೋಡಿರ್ತೀರ, ಈಗ ಜಪಾನೀಸ್ ಅವರು ಫಾರಿನ್ ಅವರೆಲ್ಲ ಹೇಗೆ ಒಂದು ಅಂದರೆ ಬ್ರೈಟ್ನೆಸ್ ಆದಂತಹ ಒಂದು ಸ್ಕಿನ್ನ ಅವ್ರು ಇಟ್ಕೊಂಡಿರ್ತಾರೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅಲ್ವಾ. ಹಾಗಾಗಿ ಇದು ಒಂದು ಅವರ ಜಪಾನೀಸ್ ಅವರ ಒಂದು ಸೀಕ್ರೆಟ್ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿ ಅಪ್ಲೈ ಮಾಡಿಕೊಂಡು ನಂತರ ನೀವು 10 ನಿಮಿಷ ಬಿಟ್ಟು ಬೆಚ್ಚಗಿನ ನೀರಿನಿಂದ ನೀವು ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇದು ಇನ್ನೊಂದು ಏನು ಹೇಳಿದ್ರೆ, ನಮ್ಮ ಫೇಸಿಗೆ ಅಲ್ಲದೆ ನಮ್ಮ ಕೈ ಕಾಲುಗಳಿಗಾಗಿರ್ಬೋದು, ಇಲ್ಲ ನಮ್ಮ ಬಾಡಿಯಲ್ಲಿರುವಂಥ ಯಾವುದೇ ಒಂದು ಭಾಗಕ್ಕಲ್ಲಾಗಿರ್ಬೋದು, ಈ ಫೇಸ್ನ ಈ ಒಂದು ಪ್ಯಾಕ್ನ ನೀವು ಅಪ್ಲೈ ಮಾಡ್ಕೋಬೋದು. ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟು ಆಗಲ್ಲ. ಹಾಗಾಗಿ ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ, ಅವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದು 10 ನಿಮಿಷ ಬಿಟ್ಟು ಇದನ್ನ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ 10 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡು ಬರೋಣ ಬನ್ನಿ. ಹಾಂ ನೋಡಿ ಫ್ರೆಂಡ್ಸ್, ನೋಡಿ ನನ್ನ ಫೇಸ್ನೇ ನೋಡಿ, ನೋಡಿ ಒಂದು ಸಾಫ್ಟ್ ಆದಂತಹ ಬ್ರೈಟ್ನೆಸ್ ಇರುವಂತಹ ಒಂದು ನೋಡಿ ಸ್ಕಿನ್ನೇ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ಮನೇಲೇ ಇರುವಂತಹ ನ್ಯಾಚುರಲಾಗಿ ಸಿಗುವಂತಹ ಥಿಂಗ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ತುಂಬ ಈಸಿಯಾಗಿ ನಮ್ಮ ಫೇಸ್ನ ಒಂದು ಕ್ಲಿಯರ್ ಸ್ಕಿನ್ನಾಗಿ ಮತ್ತು ಬ್ರೈಟ್ನೆಸ್ ಸ್ಕಿನ್ನಾಗಿ ಸಹ ನಾವು ಮಾಡ್ಕೋಬೋದು. ಈಗ ಹೊರಗಡೆ ಎಲ್ಲ ಹೋಗಿ ನಾವು ಹಲವಾರು ಕ್ರೀಮ್ಸ್ಗಳನ್ನ ಅಂದರೆ ಇವಾಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈಗ ಮಾರುಕಟ್ಟೆಗೆಲ್ಲ ಹೋಗಿ ನಾವು ಕೆಮಿಕಲ್ ಇರುವಂಥ ಪ್ರಾಡಕ್ಟ್ನ ತೊಗೊಬಂದು ನಾವು ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ನಮ್ಮ ಸ್ಕಿನ್ನ ಹಾಳು ಮಾಡ್ಕೋಬದಲು ಮನೇಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ನಮ್ಮ ಫೇಸ್ನ ಅಂದರೆ ನಮ್ಮ ಸ್ಕಿನ್ನ ಚೆನ್ನಾಗಿ ಇಟ್ಕೋಬೋದು ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲಿಯರೆನ್ಸ್ ಆಗಿ ಒಂದು ಬ್ರೈಟ್ನೆಸ್ ಆದಂತಹ ಸ್ಕಿನ್ನು ಕಾಣಿಸ್ತಾ ಇದೆ ಅಂತೇಳಿ ನೋಡಿದ್ರಲ್ಲ. ಇದನ್ನ ಪ್ರತಿದಿನ ಒಂದು ವಾರ ಮಾತ್ರ ನೀವು ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಇದು ಒಂದು 100% ರಿಸಲ್ಟೇ ಕೊಡುತ್ತೆ ಅಂತ ಹೇಳಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದರೆ ನಮ್ಮ ವಿಡಿಯೋನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡೋಂಥ ಸಂಖ್ಯೆನೇ ಜಾಸ್ತಿ ಆಗಿದೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದ್ರೇ ನಿಮಗೆ ಒಂದು ಬೆನಿಫಿಟ್ ಸಿಗೋದು ಮತ್ತು ನಿಮಗೆ ಕ್ಲಿಯರೆನ್ಸ್ ಆಗಿ ಗೊತ್ತಾಗೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.